ಚಪ್ಪಲ್ ಹೆಂಗಿದೆಯಾ ರಾಜಾ?
ಮಾಡ್ತಾರೆ.
ನಮ್ ಕಾರ್ ತರ ಇದೆಯಾ?
ಏನು ಸ್ಲಿಪ್ಪರ್ ಹಾಕೊಂಡ ತಕ್ಷಣ ಇಷ್ಟೊಂದು ಹೈಟ್ ಆಗಿಬಿಟ್ಟಿದೀಯಾ?
Welcome to Arya Bariyanda YouTube channel. ಒಂದು ಆಟೋ ಟೆಸ್ಟ್ ಕೊಡ್ತೀನಿ.
ಎಂತ ಕೊಡ್ತೀಯ? ಆಟೋನ?
ಆಟೋ ಡ್ರೈವರ್ ನೀನು.
ನಾನು ಆಟೋ ಓಡಿಸಬೇಕಾ?
ನಾನಿವತ್ತು ನಾನು ಒಂದು ಚಪ್ಪಲ್ ತಗೋತೀನಿ.
ಚಪ್ಪಲ? ಚಪ್ಪಲ್ ಇದೆಯಲ್ಲೋ?
ಅದ ಚಪ್ಪಲ್.
ಹ? ಪುನಃ ಪುನಃ ಯಾಕೆ ತಗೊಳ್ತೀಯ? ದುಡ್ಡು ಯಾಕೆ ವೇಸ್ಟ್ ಮಾಡ್ತೀಯ?
ತಗೋತೀನಿ. ಮತ್ತೆ ಇವ್ರ ಪಪ್ಪ ನಮ್ಮ ಪಪ್ಪನ ಜೊತೆ 5,000 ರೂಪಾಯಿ ಇದೆ ಅಂತೆ, ತೆಸ್ಕೊಡಲ್ಲಂತೆ ನೋಡಿ.
ನನ್ನ 5,000 ರೂಪಾಯಿ ಇದ್ರೆ ಏನ್ ಮಾಡೋದು? ಅದ್ರಲ್ಲಿ ಬೇರೆ ಏನೋ ಒಂದ್ ಮಾಡ್ಬೋದಲ್ಲ. ನಮಗೆಲ್ಲ ತೆಕ್ಕೊಡ್ತೀಯಾ ದೊಡ್ಡನಾದ್ಮೇಲೆ?
ನಾ ಸುಮಾರು ನಿಮ್ಗೆ ದೊಡ್ಡ ದೊಡ್ಡ ತಕ್ಕೊಡ್ತೀನಿ.
ದೊಡ್ಡ ದೊಡ್ಡ ತಗೊಳ್ತೀರಾ? ನಮಗೆ ಆಗುವಂತ ತೆಕ್ಕೊಡು. ನಿನ್ನ ಹತ್ರ ದುಡ್ಡು ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ದೊಡ್ಡ ತೆಗ್ದ್ಬಿಟ್ಟು ನಮ್ಗೆ ಹಾಕಕ್ಕಾಗದಿದ್ರೆ.
ಎಲ್ಲಿಗೆ ಬಂದ್ವಿ ಇವಾಗ?
ನಗರ.
ಆನಂದ್ ನಗರ ಅಲ್ಲ, RR Nagar.
ಸುಸ್ವಾಗತ. ಬಾಟಾ ಶೋರೂಮ್ ಕ್ಲೋಸ್ ಆಗಿಬಿಟ್ಟಿದ್ಯಾ ಹೆಂಗೆ?
ಏನ್ ಮಾಡೋದು ಪನ್ನ?
ತಗೊಳ್ಳೋಣ.
ಎಲ್ಲಿಂದ?
ಹಿಂಗ್ ಮಾಡೋದು ಹಿಂಗ್ ಮಾಡೋದು ತಗೊಳ್ತಾ ಇರೋದೆ.
ಈಗ ಲೆಫ್ಟ್ ಬರ್ತಾರೆ.
ನೋಡಿ, ಇವಾಗ ಶೋರೂಮ್ ಹತ್ರ ಬಂದ್ವಿ. ಆರ್ಯ ಪಪ್ಪನ ಕೈ ಹಿಡ್ಕೊಂಡು ಒಳಗೆ ಹೋಗ್ತಾ ಇದ್ದಾನೆ. ಯಾವುದು ಬೇಕೋ? ನೀನು ಹೇಳಿದ್ದು ಉಂಟಾ?
ಇದೆಯಲ್ಲ.
ನಿಂಗೆ ಯಾವ್ದು ಬೇಕು ನೋಡು.
ಯಾವ ತರ ಈ ತರ ತಗೊಳ್ತೀಯಾ?
ಸೈಜ್ ನೋಡು.
ನೈಟ್ ದೊಡ್ಡ ನೋಡ್ದ?
ಇದು ಚೆನ್ನಾಗಿ ಕಾಣುತ್ತೆ, ಆದರೆ ಸೈಜ್ ಸ್ವಲ್ಪ ದೊಡ್ಡದಾಯಿತು.
ಇದ್ರದ್ದು ಸೈಜ್
ಅದೇ ಡಿಸೈನಲ್ಲಿ ಬೇರೆ ಸೈಜ್ ಕೊಟ್ಟರು ಇವಾಗ. ಇದು ನಿಂಗೆ ತುಂಬ ಚೆನ್ನಾಗಿ ಕಾಣುತ್ತೆ ಮುನ್ನ, ಚೆನ್ನಾಗಿದೆ ನೋಡು.
ಓ, ಈ ಸ್ಲಿಪ್ಪರ್ ಹಾಕಿದ್ರೆ ಆರ್ಯ ಹೈಟ್ ಬೇರೆ ಕಾಣಿಸ್ತಾನೆ. ಫೈನಲಿ ಅದೇ ಸ್ಲಿಪ್ಪರ್ ತಗೊಂಡ್ವಿ.
ಹಳೆ ಚಪ್ಪಲ್ ತಗೋ. ಹಳೆ ಚಪ್ಪಲ್ ಇದೆ.
ನೋಡು, ನೀನು ಪೇ ಮಾಡಬೇಕಂತೆ, ತಗೋ ಬಿಲ್ಲು, ಪೇ ಮಾಡು. ಫೈನಲಿ ನಾವು ಸ್ಲಿಪ್ಪರ್ ತಗೊಂಡು ಹೊರಗಡೆ ಬಂದ್ವಿ. ಚೆನ್ನಾಗಿದೆ ಸ್ಲಿಪ್ಪರ್, ಆದರೆ ಸ್ವಲ್ಪ ಕಾಸ್ಟ್ಲಿ ಆಯಿತು, 900 ಸಮಥಿಂಗ್. ಆದರೆ ಸ್ಲಿಪ್ ಆಗಲ್ಲ ಅಂತೆ, ಸೊ ಹಾಗಾಗಿ ಚೆನ್ನಾಗಿದೆ. ಇದು Bata showroom RR ನಗರದಲ್ಲಿದೆ.
ಕಾಡ್ತಾರೆ.
ಚಪ್ಪಲ್ ಹೆಂಗಿದ್ಯಾ ರಾಜಾ?
ಕಾಡ್ತಾರೆ.
ನಮ್ ಕಾರ್ ತರ ಇದೆಯಾ?
ಓಕೆ, ಫೈನಲಿ ನಾವು ಸ್ಲಿಪ್ಪರ್ ತಗೊಂಡು ಹೊರಟ್ವಿ ಮನೆಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Take care, bye bye.
ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. Okay, bye.